ಗೋಕಾಕಿನ ಲೋಳಸೂರ ಸೇತುವೆ.
ಕಾಸ್ವೇನಲ್ಲಿ ಎಷ್ಟು ನೀರಿನ ಮಟ್ಟ ಘಟಪ್ರಭಾದಿಂದ ಹಾಗೂ ಆತ್ಮದಯದಿಂದ ಸಂಗ್ರಹಣೆ ಆಗಿದೆ. ಈ ನೀರಿನ ಮಟ್ಟವನ್ನು ಈಗ ಮುಂದಿನ ಎರಡು ಮೂರು ದಿವಸಗಳಿಂದ ಮಹಾರಾಷ್ಟ್ರದಿಂದ ಹಾಗೂ ನಮ್ಮ ಕ್ಯಾಚ್ಮೆಂಟಿಂದ ಮಳೆ ಕಾರಣದಿಂದಾಗಿ ಪರಿಸ್ಥಿತಿ ಈಗ ಕೋಲ್ಹಾಪುರ ಕಲೆಕ್ಟರ್ ಹಾಗೂ ಕಲೆಕ್ಟರ್ ಜೊತೆ ನಾವು ಅವ್ರು ಯಾವಾಗ ಬಿಡ್ತಾರೆ ಅಂತ ಕೇಳ್ತಾರೆ ಅಲ್ಲಿ ಈ ಇವತ್ತು ಬೆಳಿಗ್ಗೆ ಒಟ್ಟು ಕೊಯ್ನಾ ಜಲಾಶಯದಿಂದ ತೊಂಬತ್ಮೂರು ಸಾವಿರ ಕ್ಯೂಸೆಕ್ಸ್ ನಾವು ಬಿಟ್ಟಿದ್ದಾರೆ. ಈ ನೀರು ಬಂದು ನಮ್ಮ ಕೃಷ್ಣಾ ನದಿ ಕ್ಯಾಚ್ಮೆಂಟಲ್ಲಿ ಕಳ್ಳೋಲ್ ಹತ್ರ ಮುಟ್ಬೇಕಂದ್ರೆ ಸರಿಸುಮಾರು ಒಂದೂವರೆ ದಿವಸ ತಗೊಳ್ಳುತ್ತೆ. ಸದ್ಯಕ್ಕೆ ರಾಜಾಪುರ್ ಬ್ಯಾರೇಜ್ ಹತ್ರ ಈ ಕೊಯ್ನಾ ನೀರಿರ್ಬೋದು, ಪಂಚಗಂಗಾ ಇರ್ಬೋದು, ಎಲ್ಲ ಸೇರಿ ಒಂದು ಲಕ್ಷ ಹನ್ನೆರಡು ಸಾವಿರ ಕ್ಯೂಸೆಕ್ಸ್ ಅಲ್ಲಿ ಸಂಗ್ರಹಣೆ ಆಗಿ ಹರಿತಾ ಬಂದಿದೆ. ಅಲ್ಲಿಂದ ದುದ್ಗಂಗಾ ವೇದಗಂಗಾ ಜೋಡಣೆ ಆಗಿ ಕಳ್ಳೋಳ್ ಬ್ರಿಡ್ಜ್ ಹತ್ರ ಒಂದು ಲಕ್ಷ ನಲವತ್ತೆಂಟು ಸಾವಿರ ಕ್ಯೂಸೆಕ್ಸ್ ಈಗ ಕೃಷ್ಣಾ ನದಿಗೆ ಬಂದಿದೆ. ಮುಂದೆ ನಮ್ಮ ಹಿಪ್ಪರ್ಗಿ ಬ್ಯಾರೇಜ್ ಹತ್ರ ಸದ್ಯಕ್ಕೆ ಒಂದು ಲಕ್ಷ ಹನ್ನೆರಡು ಸಾವಿರ ಕ್ಯೂಸೆಕ್ಸ್ ಸದ್ಯಕ್ಕೆ ಹರಿತಾ ಇದೆ. ಅಂದರೆ ಈ ನೀರು ಏನಿದೆ ಇದು ಹರಿದು ಹೋಗಿ ಹಿಪ್ಪರ್ಗಿ ಮುಖಾಂತರ ಆಲಮಟ್ಟಿಗೆ ಸೇರಬೇಕಂದ್ರೆ ಈ ಒಂದೂವರೆಯಿಂದ ಎರಡು ದಿವಸ ತಗೊಳ್ಳುತ್ತೆ. ಸೊ ಈ ಅಲರ್ಟ್ವನ್ನು ನಾವು ನಿನ್ನೆ ರಾತ್ರಿ ಆಲಮಟ್ಟಿನಲ್ಲಿ ಕೊಟ್ಟಿದ್ದೀವಿ. ಆಲಮಟ್ಟಿ ಡ್ಯಾಮಲ್ಲಿ ಅವರ ಚೀಫ್ ಇಂಜಿನಿಯರ್ ಅವರು ಹಾಗೂ ಅಪರ ಮುಖ್ಯ ಕಾರ್ಯದರ್ಶಿರವರು ವಾಟರ್ ರಿಸೋರ್ಸಸ್ ಅವರು ಈಗಾಗಲೇ ಅಲ್ಲಿ ಅಲ್ಲಿ ಆದೇಶ ನೀಡಿ ನಿನ್ನೆಯಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ಬಿಡ್ತಾ ಬಂದಿದ್ದಾರೆ. ಇವತ್ತು ಬೆಳಿಗ್ಗೆಯಿಂದ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ನೀರನ್ನು ಆಲಮಟ್ಟಿಯಿಂದ ಬಿಡೋದನ್ನು ಶುರು ಮಾಡಿದ್ದಾರೆ. ಎಲ್ಲ ಜನಪ್ರತಿನಿಧಿಗಳಿಗೆ ಈ ಮಾಹಿತಿಯನ್ನು ನಾವು ನೀಡಿದ್ದೀವಿ. ಎಲ್ಲ ಮುಖಂಡರಿಗೆ ಹಾಗೂ ಮಾಧ್ಯಮದ ನಮ್ಮ ಸಮ್ಮಿತ್ರರಿಗೂ ಈ ಮಾಹಿತಿಯನ್ನು ನೀಡಿದ್ದೀವಿ. ತಳಮಟ್ಟದಲ್ಲಿ ರಾಯಚೂರು ತನಕ ನಮ್ಮ ನಾರಾಯಣ್ಪುರ್ ಡ್ಯಾಮ್ ಏನಿದೆ ಅಲ್ಲಿ ತನಕನೂ ನಾವು ಅಲರ್ಟ್ನು ನಾವು ಸೌಂಡ್ ಮಾಡಿದ್ದೀವಿ. ಸೊ ಲೋವರ್ ರೈಪೇರಿಯನ್ಸಲ್ಲಿ ಯಾವುದೇ ತೊಂದರೆ ಆಗದಂತೆ ನಾವು ಈಗಾಗಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಘಟಪ್ರಭಾ ಕ್ಯಾಚ್ಮೆಂಟ್ ನಾವು ನೋಡಬೇಕಂದ್ರೆ ಸದ್ಯಕ್ಕೆ ಹಿಡ್ಕಲಿಂದ ಮೂವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರನ್ನು ನಾವು ಬಿಡ್ತಾ ಇದ್ದೀವಿ. ಇದು ನಾವು ಬಹಳ ಕ್ಯಾಲ್ಕುಲೇಟ್ ಮಾಡಿ ಹಂತ ಹಂತವಾಗಿ ಇನ್ಕ್ರೀಸ್ ಮಾಡ್ಕೊಂಡು ಬಂದಿದ್ದೀವಿ. ಫಸ್ಟ್ ಹದಿನೈದು ಸಾವಿರ ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ, ಮತ್ತು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ, ಮತ್ತು ಇಪ್ಪತ್ತೈದು ಸಾವಿರ ಬಿಟ್ಟಿದ್ದೀವಿ, ಮತ್ತು ಮೂವತ್ತು ಸಾವಿರ ಕ್ಯೂಸೆಕ್ ಬಿಟ್ಟಿದ್ದೀವಿ, ಮತ್ತು ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ.
ಇದರ ಜೊತೆ ಮಾರ್ಕಂಡೆಯ ರೇಣುಕಾ ಸಾಗರ್ ಡ್ಯಾಮಿಂದ ಈಗ ಅದನ್ನು ಹಂತ ಹಂತವಾಗಿ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಈಗ ಏಳು ಸಾವಿರ ಕ್ಯೂಸೆಕ್ಸ್ನು ಬಿಟ್ಟಿದ್ದೀವಿ. ಇದು ಯಾಕೆ ಹಂತ ಹಂತವಾಗಿ ಬಿಡ್ತಾ ಬಂದಿದ್ದೀವಿ ಅಂದರೆ, ಜನರಿಗೆ ತೊಂದರೆ ಆಗಬಾರ್ದಂತ ಹೇಳಿ, ರೈತರಿಗೆ ತೊಂದರೆ ಆಗಬಾರ್ದಂತ ಹೇಳಿ ಸ್ಲೋಲಿ ಇದು ರಿಲೀಸ್ ಮಾಡಿಕೊಂಡು ಇನ್ಕ್ರೀಸ್ ಮಾಡಿಕೊಂಡು ಬಂದಿದ್ದೀವಿ. ಈ ಎರಡೂ ನಮ್ಮ ಈ ಕ್ಯಾಚ್ಮೆಂಟಿಂದ, ಜಲಪಾತ್ರದಿಂದ ಈಗ ಲೋಳ್ಸೂರ್ ಬ್ರಿಡ್ಜಿಗೆ ಈ ಪಾಯಿಂಟ್ ನಾವು ಎಲ್ಲಿ ನಿಲ್ತ್ಕೊಂಡಿದ್ದೀವೋ ಇಲ್ಲಿ ಬಂದು ಸಂಗ್ರಹಣೆ ಆಗುತ್ತೆ. ಇಲ್ಲಿ ಒಟ್ಟು ಸೇರಿ ಕ್ಯಾಚ್ಮೆಂಟ್ ನೀರು ಇರ್ಬೋದು, ಎರಡು ನದಿಗಳ ನೀರು ಇರ್ಬೋದು, ಡ್ಯಾಮಿಂದ ಏನು ರಿಲೀಸ್ ಮಾಡಿದ್ದೀವಿ ಆ ನೀರು ಇರ್ಬೋದು, ಒಟ್ಟು ಸೇರಿ ಅರವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಈಗ ಹರಿತಾ ಇದೆ. ತಾವು ನಮ್ಮ ಹಿಂದ್ಗಡೆ ನೋಡ್ಬೋದು, ಈಗ ಲೋಳ್ಸೂರ್ ಬ್ರಿಡ್ಜ್ ಈಗ ಜಸ್ಟ್ ಮುಳುಗಡೆ ಆಗಿದೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಆಲ್ರೆಡಿ ನಮ್ಮ ತಹಶೀಲ್ದಾರ್ ಅವರು ಮಾಡ್ಕೊಂಡಿದ್ದಾರೆ. ಬ್ಯಾರಿಕೇಡಿಂಗ್ ಇಟ್ಟಿದ್ದೀವಿ. ತಮ್ಮ ಪ್ರೇಕ್ಷಕರಿಗೆ ತಮ್ಮ ಮುಖಾಂತರ ನನ್ನ ಮನವಿ ಏನಂದರೆ, ಈಗ ನಿನ್ನೆ ಇವತ್ತು ರೆಡ್ ಅಲರ್ಟ್ ಘೋಷಣೆ ಆಗಿದೆ. ರೆಡ್ ಅಲರ್ಟ್ ಈಗ ನಡೀತಾ ಇದೆ. ಮಳೆ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಅಂತ ಹೇಳಿ ತಾವುಗಳು ಹೊರಗಡೆ ಹೋಗಿ ನದಿ ಪಾತ್ರಕ್ಕೆ ಹೋಗಿ ನದಿ ಬದಿಗೆ ಹೋಗೋದು ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಆಗುತ್ತದೆ. ಅದರಿಂದ ಎಲ್ಲರೂ ಸುರಕ್ಷಿತವಾಗಿ ಇರ್ರಿ. ನಮ್ಮ ರೈತ ಬಾಂಧವರಿಗೆ ತಮ್ಮ ಪ್ರೇಕ್ಷಕರಾಗಿರ್ತಾರೆ, ಅವರಿಗೆ ಹೋಗಿ ಬೋರ್ವೆಲ್ ಆನ್ ಮಾಡೋಣ ಅಂತ ಹೇಳಿ ನದಿ ಬದಿಗೆ ಹೋಗೋ ಏನು ಅದೊಂದು ಅಭ್ಯಾಸ ಇದೆ. ಈಗ ರೆಡ್ ಅಲರ್ಟ್ ಇದ್ದಾಗ ಅದನ್ನು ಸ್ವಲ್ಪ ಅವರು ಅವಾಯ್ಡ್ ಮಾಡಬೇಕಂತ ಹೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ. ಈಗ ನಿನ್ನೆ ಗೋಕಾಕಲ್ಲಿ ದುರದೃಷ್ಟವಶಾತ್ತು ಒಂದು ಮರಣ ಆಗಿದೆ. ಒಬ್ಬ ಮಹಿಳೆ, ಐವತ್ತೇಳು ವರ್ಷದ ಮಹಿಳೆ, ಶಿಥಿಲಾವಸ್ಥೆಯಲ್ಲಿ ಅವರ ಮನೆ ಇತ್ತು. ಪಾಪ ಮನೆ ಬಿದ್ದು ಅವರ ಅವರು ತೀರ್ಕೊಂಡಿದ್ದಾರೆ. ಸರ್ಕಾರದಿಂದ ಹಾಗೂ ಜಿಲ್ಲಾಡಳಿತದಿಂದ ನಾವು ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳ್ತಾ ಇದ್ದೀವಿ. ಜೊತೆಯಲ್ಲಿ ನಾವು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀವಿ ಹಾಗೂ ಸ್ಥಳೀಯ ಶಾಸಕರಿಗೂ ನಾವು ಮಾಹಿತಿಯನ್ನು ನೀಡಿದ್ದೀವಿ. ಪರಿಹಾರವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕಂತ ನಾವು ಹೇಳಿದ್ದೀವಿ, ಅವರು ಮಾಡ್ತಾರೆ. ಜೊತೆಯಲ್ಲಿ ಅವರ ಸಂಬಂಧಿಕರು ಇಬ್ಬರಿಗೆ ಸ್ವಲ್ಪ ಗಾಯ ಆಯಿತು, ಅವರಿಗೆ ನಾವು ಹಾಸ್ಪಿಟಲ್ಗೆ ಸೇರಿಸ್ಕೊಂಡಿದ್ದೀವಿ. ಅಲ್ಲಿನೂ ಉಚಿತವಾಗಿ ಎಲ್ಲ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. ಹಾಗೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಅಡಿಯಲ್ಲಿ ಸ್ವಲ್ಪ ಅವರಿಗೆ ಪರಿಹಾರ ಕೊಡಲಿಕ್ಕೂ ಅವಕಾಶ ಇದೆ, ಅದಕ್ಕೆ ಸ್ವಲ್ಪ ರೂಲ್ಸ್ ಇದ್ದಾವೆ. ಅದರ ಬಗ್ಗೆನೂ ನಾನು ತಹಶೀಲ್ದಾರ್ ಅವರ ಜೊತೆ ಚರ್ಚೆ ಮಾಡಿದ್ದೀನಿ. ಈಗ ನಮ್ಮ ಜಿಲ್ಲೆನಲ್ಲಿ S D R F, N D R F ತಂಡಗಳನ್ನು ನಾವು ಸಿದ್ಧ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಎಸ್ ಡಿ ಆರ್ ಎಫ್ ತಂಡ ನಮ್ಮ ಜಿಲ್ಲೆನಲ್ಲೇ ಸ್ಟೇಷನ್ ಇರುತ್ತೆ, ಸೊ ಅದೇನು ತೊಂದರೆ ಇಲ್ಲ. ಎನ್ ಡಿ ಆರ್ ಎಫ್ ತಂಡ ನಮ್ಮ ಪ್ರಧಾನ ಕಾರ್ಯದರ್ಶಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರವರು ನಮಗೆ ಏನು ಮಾಹಿತಿಯನ್ನು ನೀಡಿದ್ದಾರೆ ಅಂದರೆ, ನೀವು ನನಗೆ ನಾಲ್ಕು ತಾಸು ಮುಂಚೆ ಹೇಳಿಬಿಟ್ಟಿದ್ದೀರಂದರೆ ಇಡೀ ಎನ್ ಡಿ ಆರ್ ಎಫ್ ತಂಡವನ್ನು ನಾವು ಬೆಳಗಾವಿಗೆ ಕಳಿಸ್ತೀವಿ. ಬೆಳಗಾವಿ ಹಾಗೂ ಉತ್ತರ ಕನ್ನಡ ಜಿಲ್ಲೆ ನಮಗೆ ಹೈ ಪ್ರಯಾರಿಟಿ ಡಿಸ್ಟ್ರಿಕ್ಟ್ಸ್ ಅಂತ ಅವರು ನಮಗೆ ಹೇಳಿದ್ದಾರೆ. ಅದರ ಪ್ರಕಾರ ನಾವು ಎಲ್ಲ ಕಡೆ ಹೋಗಿ ನೋಡ್ತಾ ಇದ್ದೀವಿ. ನಾನಿರ್ಬೋದು, ನನ್ನ ಸಿ ಒ ಇರ್ಬೋದು, ಹಾಗೂ ಪರೀಕ್ಷಾರ್ಥಿ I A S ಅಧಿಕಾರಿಗಳಿರ್ಬೋದು, ಎಲ್ಲ ತಹಶೀಲ್ದಾರ್ಗಳು, ಇ ಒಗಳು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಎಲ್ಲರೂ ನಾವು ಫೀಲ್ಡ್ನಲ್ಲೇ ಇರ್ತೀವಿ. ಎಲ್ಲ ಸಾಂತ್ವನ ಸಾರಿ ಎಲ್ಲ ಪರಿಹಾರ ಕೇಂದ್ರಗಳಿಗೆ ಹೋಗಿ ಭೇಟಿನೂ ಕೊಡ್ತೀವಿ. ಈಗ ಇವತ್ತು ಗೋಕಾಕಲ್ಲಿ ಈ ಲೋಳ್ಸೂರ್ ಬ್ರಿಡ್ಜ್ ಏನು ಮುಳುಗಡೆ ಆಗಿದೆ, ಈ ನೀರಿನ ಪ್ರಮಾಣದಿಂದ ಈಗ ಗೋಕಾಕಲ್ಲಿ ಸರಿಸುಮಾರು ಇನ್ನೂರು ಮನೆಗಳಿಗೆ ತೊಂದರೆ ಆಗಿದೆ. ಇನ್ನೂರು ಮನೆ ಅಲ್ವಾ, ಇನ್ನೂರು ಮನೆಗಳಿಗೆ ತೊಂದರೆ ಆಗಿದೆ. ಅವರಲ್ಲಿ ಯಾರ್ಯಾರು ನಮ್ಮ ಪರಿಹಾರ ಕೇಂದ್ರಕ್ಕೆ ಬರಲಿಕ್ಕೆ ಸಿದ್ಧರಿದ್ದಾರೋ ಅವನ್ನ ಈಗಾಗಲೇ ನಾವು ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ನಾವು ನಾವೆಲ್ಲರೂ ನಮ್ಮ ತಂಡದವರು ಅಲ್ಲಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡ್ತೀವಿ. ಅವರಿಗೆ ಏನಾದರೂ ಬೇಕಾಗಿದೆ ಅಂದರೆ ಆ ಸವಲತ್ತಲ್ಲಿ ಅಲ್ಲಿ ಕಲ್ಪಿಸಲಿಕ್ಕೆ ಹೋಗಿ ಪ್ರಯತ್ನ ಮಾಡ್ತೀವಿ. ತಮ್ಮ ಪ್ರಶ್ನೆ ಏನಾದರೂ ಇದೆ ಅಂದರೆ
ಸರ್ ಈಗ ಸರ್ ಈಗ ಕೃಷ್ಣಾ ನದಿಗೆ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ಕ್ರಾಸ್ ಆಯ್ತಂದರೆ ಫ್ಲಡ್ ಬರ್ತದೆ. ಲಾಸ್ಟ್ ಲಾಸ್ಟ್ ಟೈಮ್ ಎಲ್ಲ ನೋಡಿದ್ದೀವಿ. ಈ ಸಲನೂ ಕೂಡ ಒಂದು ಲಕ್ಷ ಒಂದೂವರೆ ಲಕ್ಷ ಕ್ಯೂಸೆಕ್ಸು ಕ್ರಾಸ್ ಆಗುವಂಥ ಪರಿಸ್ಥಿತಿ ಇದೆ. ಅಂಥ ಸಂದರ್ಭದಲ್ಲಿ ಭಾಳಷ್ಟು ಗ್ರಾಮಗಳು ಮುಳುಗಡೆ ಆಗ್ತವೆ, ಭಾಳಷ್ಟು ಜನ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಪೀಡಿತರಾಗ್ತಾರೆ. ಅವ್ರು ಯಾರೂ ಕೂಡ ಹೊರಗೆ ಬರೋದಿಲ್ಲ, ತಾವಾಗಿ ಬರ್ರಿ ಅಂದರೆ ಬರೋದಿಲ್ಲ. ಅವ್ರಿಗೆ ಫೋರ್ಸೆಬಲಿ ಸ್ಥಳಾಂತರ ಮಾಡಬೇಕಾಗತ್ತೆ. ಲಾಸ್ಟ್ ಟೈಮ್ ಹಾಗೆ ಮಾಡಿದ್ದಾರೆ. ಈ ಸಲ ತಾವೇನಾದರೂ ಅವ್ರಿಗಿನ ನದಿ ಪಾತ್ರದಲ್ಲಿರುವಂಥ ಜನರಿಗೆ ಏನಾದರೂ ಸ್ಥಳಾಂತರ ಮಾಡ್ತೀರಾ ಅಂತ?
ಈಗ ಆಲ್ರೆಡಿ ಆ ಕೆಲಸ ತಾವು ಏನು ಹೇಳ್ತಾ ಇದ್ದೀವೋ ನಾವು ಶುರು ಮಾಡ್ಕೊಂಡಿದ್ದೀವಿ.
ಹ್ಞೂ
ಸೊ ಕೃಷ್ಣಾ ನದಿನಲ್ಲಿ ನಮ್ಮ ಡಿಸಾಸ್ಟರ್ ಅಲರ್ಟ್ ನಾವು ಎರಡು ಲಕ್ಷ ಕ್ಯೂಸೆಕ್ಸ್ ಮೀರಿದ ನಂತರ ಮಾಡ್ತೀವಿ. ಆದರೆ ನಮ್ಮೆಲ್ಲರಿಗೂ ಅನುಭವ ಇದೆ. ಹಿಂದಿನ ವರ್ಷ ನಾವು ತಾವೆಲ್ಲರೂ ಜೋಡಿ ನಾವೆಲ್ಲರೂ ಒಂದಾಗಿ ಎಲ್ಲ ಕಡೆ ಹೋಗಿ ನೋಡಿ ಬಂದಿದ್ದೀವಿ. ಸೊ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ಆದ ತಕ್ಷಣ ನಿಪ್ಪಾಣಿ ಇರ್ಬೋದು, ಇಲ್ಲಿ ಅಥಣಿನಲ್ಲಿ ಸಪ್ತಸಾಗರ್ ಇರ್ಬೋದು. ಸೊ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್ ನಮಗೆ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ಸ್ ಕ್ರಿಯೇಟ್ ಆಗ್ತವೆ. ಸೊ ಈಗಾಗಲೇ ತಹಶೀಲ್ದಾರ್ ಅವರಿಗೆ ಹೇಳಿ ನಾವು ನಿಪ್ಪಾಣಿ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಕಾಗವಾಡ ಇರ್ಬೋದು, ಅಥಣಿ ಇರ್ಬೋದು, ಅಲ್ಲಿ ಪ್ರಾಬ್ಲಮ್ಯಾಟಿಕ್ ವಿಲೇಜಸ್ಸಲ್ಲಿ ಈಗಾಗಲೇ ಸ್ಥಳಾಂತರ ಮಾಡಲಿಕ್ಕೆ ಆದೇಶವನ್ನು ನೀಡಿದ್ದೀನಿ. ನಿಪ್ಪಾಣಿನಲ್ಲಿ ಒಂದು ಗ್ರಾಮದಲ್ಲಿ ಐವತ್ತು ಜನರನ್ನು ಈಗಾಗಲೇ ಸ್ಥಳಾಂತರ ಮಾಡಿದ್ದೀವಿ.
ಸರ್, ಇಲ್ಲಿ ಎಷ್ಟು ಕೇಂದ್ರಗಳಾಗಿದಾವ್ರಿ ಈಗ?
ಈಗ ಟೋಟಲ್ ಜಿಲ್ಲೆನಲ್ಲಿ ಐದುನೂರ ಐವತ್ತು ಕೇಂದ್ರಗಳನ್ನು ನಾವು ಸಿದ್ಧಪಡಿಸ್ಕೊಂಡಿದ್ದೀವಿ. ಈಗಿನ ಸಂದರ್ಭದಲ್ಲಿ ನಾವು ನಿನ್ನೆ ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ನೋಡುವಾಗ ಅರವತ್ತ್ಮೂರು ಕೇಂದ್ರಗಳ ಅವಶ್ಯಕತೆ ಬೀಳಬಹುದು. ಆದರೆ ಸದ್ಯಕ್ಕೆ ಬರೀ ಎರಡು ಕೇಂದ್ರಗಳು ಈಗ ಶುರು ಆಗಿದ್ದಾವೆ. ಒಂದು ತಮ್ಮ ಗೋಕಾಕ್ನಲ್ಲಿ ಶುರು ಆಗಿದೆ, ಇನ್ನೊಂದು ನಿಪ್ಪಾಣಿನಲ್ಲಿ ಶುರು ಆಗಿದೆ. ಧನ್ಯವಾದಗಳು. ನೀವೇನಾದರೂ ಹೇಳಿ.
ಇಲ್ಲ ಸರ್.
ಈಗ ಜಿಲ್ಲಾಧಿಕಾರಿಗಳು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಪ್ರವಾಹದ ಪರಿಸ್ಥಿತಿ ಎದುರಾದರೆ ಅದನ್ನು ಎದುರಿಸಲಿಕ್ಕೆ ಜಿಲ್ಲಾಡಳಿತ ಸಿದ್ಧವಾಗಿದೆ. ಈಗಾಗಲೇ S D R F, N D R F ತಂಡಗಳನ್ನು ತಂಡಗಳಿಗೆ ಸೂಚನೆ ಕೂಡ ನೀಡಲಾಗಿದೆ. ಅವಶ್ಯಕತೆ ಬಿದ್ದಲ್ಲಿ ಅವರು ಕೂಡ ಬರ್ತಾರೆ. ಮತ್ತು ಜೊತೆಗೆ ಏನು ಕೃಷ್ಣಾ ನದಿ ಪಾತ್ರದ ಏನು ಪ್ರವಾಹ ಪೀಡಿತ ಪ್ರದೇಶಗಳಿದ್ದಾವೆ, ಅಲ್ಲಿ ಇರುವಂತಹ ಜನರನ್ನು ಸ್ಥಳಾಂತರ ಮಾಡುವಂಥ ಕಾರ್ಯಾಚರಣೆಯು ಕೂಡ ನಡೆದಿದೆ. ಒಟ್ಟಾರೆಯಾಗಿ ಈ ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಜಿಲ್ಲಾಡಳಿತ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಮತ್ತು ಪ್ರವಾಹ ಪೀಡಿತ ಪೀಡಿತದ ಜನರನ್ನು ಬೇ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡಲಿಕ್ಕೆ ಕಾರ್ಯಾಚರಣೆಯು ಕೂಡ ಶುರುವಾಗಿದೆ. ತಾವು ನೋಡ್ತಾ ಇರೋದು ಇದು ಲೋಳಸೂರು ಸೇತುವೆ. ಲೋಳಸೂರು ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಇಲ್ಲಿ ರಸ್ತೆ ಸಂಚಾರ ಕೂಡ ಬಂದಾಗಿದೆ.
ಹಾಂ, ಟಾಟಾ ಸರ್. ಸರ್, ಎಲ್ಲ ಉಡುಪಿನಿಂದ ಬಂದ್ರೆ?
ಹೌದು ಹೌದು, ಹಿಮಾಲಯ ಪರ್ವತಕ್ಕೆ ಹೋಗ್ತಾ ಇದ್ದೀವಿ.
ಹೌದಾ?
ಬೆಳಗಾವಿ ಜಿಲ್ಲೆಯ ಗೋಕಾಕಿನ ಲೋಳಸೂರು ಸೇತುವೆ, ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಲೋಳಸೂರು ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಬೆಳಗಾವಿ ಜಿಲ್ಲಾಧಿಕಾರಿಗಳು ಮತ್ತು ಬೆಳಗಾವಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತಹ ರಾಹುಲ್ ಶೆಂದೆ ಅವರು ಸೇರಿದಂತೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಇಲ್ಲಿ ಬಂದು ಪ್ರವಾಹ ಪರಿಸ್ಥಿತಿಯನ್ನು, ಈ ಮುಳುಗಡೆಯಾಗಿರುವ ಸೇತುವೆಯ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಮತ್ತು ಏನೇನು ಕ್ರಮ ಕೈಗೊಳ್ಳಬೇಕು ಎನ್ನುವಂತಹ ಸು ಸಲಹೆ ಸೂಚನೆಗಳನ್ನು ಕೂಡ ಸ್ಥಳೀಯ ಅಧಿಕಾರಿಗಳಿಗೆ ಕೊಡ್ತಾ ಇದ್ದಾರೆ.
ನಾವು ತೆಗಿಬಾರ್ದಂತ ಸಾಹಸ ಮಾಡಿದ್ರೆ
कौन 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 नहीं आए सब दिन?
अभी आए अभी क्वेश्चन नहीं हुआ।
हाँ हाँ मदन
हाँ नहीं, हाँ इसमें फॉल्स में
हाँ फॉल्स में ಸ್ವಲ್ಪ ಸೈಡ್ ಸರಿ
ಏ ನಾ ಬರಬಾರ್ದು, ಬ್ಯಾಡ ಬಿಡ್ಕೊ, ನಿಮ್ದು ಜೋಡಿ ಬೇಡ ಅಂತ.
ಬಾಲ ಗೋಕಾಕಿನ ಲೋಳಸೂರು ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ.
ಸರ್, ಪ್ರತಿ ವರ್ಷ ಪ್ರತಿ ವರ್ಷದ ಸಮಸ್ಯೆ ಇದು, ದಶಕ ದಶಕಗಳೇ ಕಳೆದೋಯ್ತು. ಗೋಕಾಕ್ ಲೋಳಸೂರು ಸೇತುವೆ ಇರ್ಬೋದು, ಚಿಕ್ಕೋಳಿ ಇರ್ಬೋದು, ಮತ್ತೆ ಶಿಂಗ್ಳಾಪುರ ಮೊದಲ ಮಳೆಗೇನೆ ಮುಳುಗಿ ಹೋಗ್ತವೆ. ಪ್ರತಿ ವರ್ಷವೂ ಸಮೀಕ್ಷೆ ಇದು ನಡೆಸೋದು, ಇದೆಲ್ಲ ಪರಿಹಾರ ಮಾಡೋದು ಆಯ್ತು. ಜನ ಕೇಳುವಂತ ಒಂದು ಶಾಶ್ವತ ಪರಿಹಾರ, ಸೇತುವೆಗಳ ಮಟ್ಟವನ್ನು ಎತ್ತರಿಸುವಂಥದ್ದು ಆಡಳಿತ ವ್ಯವಸ್ಥೆಯಿಂದ ಇದುವರೆಗೂ ಆಗ್ಲೇನೇ ಇಲ್ಲ. ಯಾಕೆ ಆಗ್ಲಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ.
ಇದು ಹಿಂದಿನ ವರ್ಷ ಇದೇ ರೀತಿ ಎಲ್ಲೆಲ್ಲಿ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ಸ್ ಇದ್ದಾವೆ ಅದರದ್ದು ಒಂದು ಪಟ್ಟಿ ರೆಡಿ ಮಾಡಿ ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ, ಡಿಸಾಸ್ಟರ್ ಅದರಿಂದ ಈ ವರ್ಷ
ಆಮೇಲೆ ಒಂದು ಇನ್ನೂರು ಮನೆಗಳಿಗೆ ಪ್ರತಿ ವರ್ಷ ಕೂಡ
ನೀವು ಹೊಡಿಯ ಕಡೆ. ಗೋಕಾಕಿನ ಲೋಳಸೂರು ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ.
ಯಾವುದಾದ್ರೂ ಡಾಕ್ಯುಮೆಂಟ್ ಇದೆ
ಆಯ್ತು.
ನೀವೇನು ಮದುವೆ ಏನು ರೌಂಡ್ ರೌಂಡ್ ಹೊಡಿತಾ ಇದೆಯಾ ಮತ್ತಂದ್ರೆ?
ಸಿಂಪಲ್ ಹೇಳ್ತೀನಿ
ಏನು ಸರ್ ಮದುವೆ ಥರ ಮದುವೆಯಲ್ಲಿ
ಮಹಾರಾಷ್ಟ್ರ
ಎಲ್ಲಾರು ಆಲ್ ಆ್ಯಂಗಲ್ ಆಲ್ ಆ್ಯಂಗಲ್ ಹೊಡಿತಾ ಅದನ್ನ ಒಳಗಡೆ ಹೋಗ್ಬಿಡೋದು.
ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿನ ಮಳೆಯ ರಣಾರ್ಭಟ ಹಾಗೂ ಮಹಾರಾಷ್ಟ್ರದ ಜಲಾಶಯಗಳ ನೀರಿನಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಸದ್ಯ ಪ್ರವಾಹದ ಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಬೆಳಗಾವಿ ಜಿಲ್ಲಾಡಳಿತವು ಕೂಡ ಪ್ರವಾಹ ಎದುರಿಸಲು ಸಕಲ ಸಜ್ಜಾಗಿರುವಂಥದ್ದು. ಸದ್ಯ ನಮ್ಮ ಜೊತೆಗೆ ಮಾತಾಡೋಕೆ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಇರುವಂಥದ್ದು.
ಫೈನಾನ್ಷಿಯಲ್ ಬಿದ್ದು ಗೌರ್ಮೆಂಟಿಗೆ.
ನೋಡ್ಬೋದು ದೃಶ್ಯದಲ್ಲಿ ಈಗಾಗಲೇ ನೀರಾ ನೀರಾವರಿ ಇಲಾಖೆ ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿಯನ್ನ ಬೆಳಗಾವಿ ಜಿಲ್ಲಾಧಿಕಾರಿಗಳು ಪಡಿತಾ ಇದ್ದಾರೆ. ಅವರನ್ನೇ ಮಾತಾಡ್ಸೋಣ. ಸರ್, ಸದ್ಯ ಹೇಗಿದೆ ಸರ್ ಬೆಳಗಾವಿ ಜಿಲ್ಲೆಯಲ್ಲಿ?
ಚೇತನ್, ಈಗ ನಿಮಗೆ ಗೊತ್ತಿರೋ ಹಾಗೆ ಆ ಹಿಡಕಲ್ ಜಲಾಶಯದಿಂದ ಹಾಗೂ ರೇಣುಕಾ ಸಾಗರ ಅಂದ್ರೆ ಮಾರ್ಕಂಡೇಯದಿಂದ ನೀರನ್ನು ನಾವು ಹಂತ ಹಂತವಾಗಿ ಆ.
<laughs>